ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಚಿತಾ ರೇವಣ್ಣ, ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರು, ಹೇಮಾವತಿ ಹಾಸ್ಪಿಟಲ್, ಹಾಸನ. ಇದೇ ಏಪ್ರಿಲ್ 8ರಂದು ಮಂಗಳವಾರ ನಮ್ಮ ಹಾಸ್ಪಿಟಲ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದೇವೆ. ಈ ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ನ ಮುಖ್ಯ ಉದ್ದೇಶವೇನೆಂದರೆ ಮಹಿಳೆಯರಿಗೆ ತಮ್ಮ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಹಾಗೂ ಉಚಿತ ತಪಾಸಣೆಯನ್ನು ಒದಗಿಸುವುದು. ಈ ಕ್ಯಾಂಪ್ನಲ್ಲಿ ಯಾರು ಭಾಗವಹಿಸಬಹುದು ಎಂದರೆ ಗರ್ಭಿಣಿಯರು, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಹಾಗೂ ಗೈನಕೊಲಾಜಿಕಲ್ ಡಿಸಾರ್ಡರ್ಸ್, ಉದಾಹರಣೆಗೆ irregular menstruation, heavy menstruation, PCOD ತೊಂದರೆ, ಪೆಲ್ವಿಕ್ ನೋವು, genital tract infections, uterine fibroid, infertility assessment ಮಾಡಲಾಗುತ್ತದೆ. ಇದರ ಜೊತೆಗೆ ಉಚಿತವಾಗಿ ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. Haemoglobin, BP monitoring, RBS, thyroid ತೊಂದರೆ, ಗರ್ಭಕಂಠ ಕ್ಯಾನ್ಸರ್ನ ತಪಾಸಣೆ, cervical cancer screening, breast cancer screening ಮಾಡಲಾಗುತ್ತದೆ. ಕಡಿಮೆ ದರದಲ್ಲಿ ಅಲ್ಟ್ರಾಸೌಂಡ್ ಮಾಡಲಾಗುವುದು. ಸರಿಯಾದ ಸಮಯದಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರೆ ಗಂಭೀರ ತೊಂದರೆಗಳನ್ನು ತಡೆಗಟ್ಟಿಸಬಹುದು. ಹಾಗಾಗಿ ಈ ಹೆಲ್ತ್ ಚೆಕಪ್ ಕ್ಯಾಂಪಿನ ಸದುಪಯೋಗಪಡಿಸಿಕೊಂಡು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಸ್ಥಳ: ಹೇಮಾವತಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಸಹ್ಯಾದ್ರಿ ಸರ್ಕಲ್ ಹತ್ತಿರ, ಹಾಸನ. ದಿನಾಂಕ 8 ಏಪ್ರಿಲ್ ಮಂಗಳವಾರ. ಟೈಮ್ 10 ಗಂಟೆಯಿಂದ 2 ಗಂಟೆಯವರೆಗೂ. Early detection can save lives. ಧನ್ಯವಾದಗಳು.